ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ನಲ್ಲಿ ಇವತ್ತು ಭೂಮಿಗೆ ಶ್ರವಣ್ ಬ್ಲಡ್ ಕೊಟ್ಟು ಭೂಮಿನ ಕಾಪಾಡಿರ್ತಾನೆ. ಭೂಮಿಗೆ ಈ ವಿಷಯ ಗೊತ್ತಾಗಿ ತುಂಬ ಖುಷಿ ಪಡ್ತಾಳೆ. ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಅಜಿತ್ ಕರ್ಕೊಂಡು ಬರ್ತಾನೆ. ಇವರನ್ನು ಇವರು ಬರೋದನ್ನು ನೋಡಿ ಸಂಗೀತ ಓಡಿ ಓಡಿ ಹೊರಗಡೆ ಬರ್ತಾಳೆ. ಮತ್ತೆ ಎಲ್ಲರೂ ಬರ್ತಾರೆ. ಸಂಗೀತ ಭೂಮಿ ಹೇಗಿದ್ಯಮ್ಮ ಅಂತ ಕೇಳ್ತಾಳೆ. ಶ್ರವಣ್ ಭೂಮಿಗೆ ಇನ್ನೂ ನೋವಿದೆಯಾ ಅಂತ ಕೇಳ್ತಾರೆ. ಅದನ್ನು ಕೇಳಿ ಭೂಮಿಗೆ ತುಂಬ ಖುಷಿಯಾಗುತ್ತೆ. ಭೂಮಿ ಶ್ರವಣ್ಗೆ ಇಷ್ಟು ದಿನ ಅರ್ಥವಿಲ್ಲದಿರೋ ಮಮಕಾರದಲ್ಲಿ ನಿಮ್ಮನ್ನು ಅಪ್ಪ ಅಂತ ಕರಿತಿದ್ದೆ, ಆದರೆ ಈಗ ನನ್ನ ದೇಹದಲ್ಲಿ ಹರಿತಿರೋ ನಿಮ್ಮ ರಕ್ತದ ಋಣ ತೀರ್ಸೋಕ್ಕಾದರೂ ಮುಂದಿನ ಜನ್ಮದಲ್ಲಿ ನಿಮ್ಮ ಮಗಳಾಗಿ ಹುಟ್ಟಿ ಬರ್ತೀನಿ ಅಂತ ಶ್ರವಣ್ಗೆ ಹೇಳ್ತಾಳೆ. ಶ್ರವಣ್ ಮತ್ತು ಭೂಮಿ ಇಬ್ಬರು ಮುಖ ಮುಖ ನೋಡ್ಕೊತಿರ್ತಾರೆ. ಭೂಮಿ ಶ್ರವಣ್ನ ತಬ್ಕೊಂಡು ಅಳ್ತಿರ್ತಾಳೆ.